ಗೋ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವ ಸದುದ್ದೇಶದಿಂದ ಕುಮಟಾ ಹೊಸಾಡಿನ ಅಮೃತಧಾರ ಗೋಶಾಲೆಯು ಜನರನ್ನು ಮತ್ತು ಗೋಶಾಲೆಯನ್ನು ಬೆಸೆಯುವ ಮಾಧ್ಯಮವಾಗಿ ಆಲೆಮನೆ ಹಬ್ಬ ಚಾಲನೆಗೊಂಡಿತು.
ಹೊಸಾಡಿನಲ್ಲಿ ಆಯೋಜಿಸಲಾದ ಆಲೆಮನೆ ಹಬ್ಬಕ್ಕೆ ಕುಮಟಾ ಲಯನ್ಸ್ ಕ್ಲಬ್ನ ನಿಕಟಪೂರ್ವ ಅಧ್ಯಕ್ಷರಾದ ದಾಮೋದರ್ ಭಟ್ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಗೋಶಾಲೆಗೆ ನನ್ನ ಜೀವನ ಪರ್ಯಂತ ತನು ಮನ ಧನದ ಸಹಕಾರ ಇದೆ. ಗೋ ಸಂಕುಲ ಉಳಿಸಲು ನಾವೆಲ್ಲ ಪಣ ತೊಡುವ ಅನಿವಾರ್ಯತೆ ಇದೆ. ಇದು ಒಬ್ಬೊಬ್ಬರಿಂದ ಆಗುವ ಕೆಲಸವಲ್ಲ, ಸಮಾಜವೇ ಎದ್ದೇಳಬೇಕಾಗುತ್ತದೆ ಎಂದರು. ಅತಿಥಿ ಭಾರತೀಯ ಕಿಸಾನ್ ಸಂಘ ಹೊನ್ನಾವರದ ಅಧ್ಯಕ್ಷರಾದ ಗಣಪತಿ ಹೆಗಡೆ ಮತ್ತು ಭಾರತೀಯ ಕಿಸಾನ್ ಸಂಘದ ಮಾಜಿ ಅಧ್ಯಕ್ಷರಾದ ಸುಬ್ರಾಯ್ ಹೆಗಡೆ ಮಾಳ್ಕೋಡ್ ಮಾತನಾಡಿದರು. ಗೋಪ್ರೇಮಿ ಮಾತೆಯರ ದಿನದ ಅಂಗವಾಗಿ ಎಲ್ಲಾ ಮಾತೆಯರ ಪ್ರತಿನಿಧಿಯಾಗಿ ಗೌರವ ಸ್ವೀಕರಿಸಿದ ಕುಮಟಾ ಮಂಡಲದ ಮಾತೃ ಮಂಡಳಿಯ ಪ್ರಮುಖರಾದ ಲಲಿತಾ ಹೆಬ್ಬಾರ್ ಅವರು ಮಾತನಾಡಿ, ಇದು ಇಡೀ ಮಾತೆಯರ ಕುಲಕ್ಕೆ ಸಂದ ಗೌರವ. ಎಲ್ಲರ ಪರವಾಗಿ ನಾನು ಇದನ್ನ ಸಂತೋಷದಿಂದ ಸ್ವೀಕರಿಸಿದ್ದೇನೆ ಎಂದರು.
ಕಾರ್ಯಕ್ರಮಕ್ಕೆ ನಮ್ಮ ಹತ್ರ ಏನಾದರೂ ಸಹಾಯ ಬೇಕಂತ ಕೇಳಿ ಅಂತೇಳಿ ನಾವು ಗೋಶಾಲೆಯವ್ರ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ. ಆವಾಗ ನಾವೆಲ್ಲ ಗೋ ಮಾತೆಯವರಿಗೂ ತಿಳಿಸಿದವಾಗ ಎಲ್ಲರೂ ಒಕ್ಕಟ್ಟಿಂದ ಬಂದು ಈ ಬಾಳೆದಂಡ, ಪಪ್ಪಾಯಿನ ಏನು ಬೇಕು ಅಂತ ಹೇಳಿ ಎಲ್ಲರೂ ಬಂದು ಸಹಕರಿಸ್ತಾರೆ. ಅವರಿಗೆ ನಾನು ಮೊಟ್ಟ ಮೊದಲಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ಸಭಾ ಕಾರ್ಯಕ್ರಮದ ಅಧ್ಯಕ್ಷರಾದ ಹಾಗೂ ಗೋಶಾಲೆಯ ಅಧ್ಯಕ್ಷರಾಗಿರುವ ಮುರಳೀಧರ ಪ್ರಭು ಅವರು ಮಾತನಾಡಿ, ಆಲೆಮನೆ ಹಬ್ಬ ಗೋಸಂಧ್ಯಾ ಈ ವರ್ಷದಿಂದ 4 ದಿನಗಳಲ್ಲೂ ವಿನೂತನವಾಗಿ ಆಚರಿಸಲಾಗುವುದು. ಹೊಸ ಹೊಸ ಪರಿಕಲ್ಪನೆಗಳ ಮೂಲಕ ಹೆಚ್ಚು ಜನರನ್ನ ತಲುಪಿಸಲು ಈ ಯೋಜನೆಗಳನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಬೇಕು ಎಂದರು. ಕಾರ್ಯಕ್ರಮದಲ್ಲಿ ಶ್ರೀರಾಮಚಂದ್ರಪುರ ಮಠ ವ್ಯವಸ್ಥೆಯ ಮಹಾಮಂಡಲದ ಉಪಾಧ್ಯಕ್ಷರಾದ ಜಿಎಸ್ ಹೆಗಡೆಯವರು, ಪ್ರಾಂತ ನಿರ್ದೇಶಕರಾದ ಎಸ್ವಿ ಹೆಗಡೆಯವರು, ಗೋಶಾಲಾ ಕಮಿಟಿಯ ಉಪಾಧ್ಯಕ್ಷರಾದ ಆರ್ಜಿ ಭಟ್ ಅವರು ಉಪಸ್ಥಿತರಿದ್ದರು. ಆಡಳಿತ ಕಮಿಟಿಯ ಕೋಶಾಧಿಕಾರಿಗಳಾದ ಸುಬ್ರಾಯ ಭಟ್ ಕೋಣಾರೆ ಪ್ರಸ್ತಾವಿಸಿದರು. ಗೋಶಾಲೆ ಕಮಿಟಿಯ ಕಾರ್ಯದರ್ಶಿ ಅರುಣ್ ಹೆಗಡೆ ಸ್ವಾಗತಿಸಿದರು. ಗೋಶಾಲಾ ಕಮಿಟಿಯ ಪದಾಧಿಕಾರಿಗಳು ಇದ್ದರು. ಬೆಲ್ಲ, ಬಾಳೆದಿಂಡು, ಬೆಲ್ಲದ ಪಪ್ಪಾಯಿ, ತೊಡದೇವು ಇತ್ಯಾದಿಗಳಲ್ಲದೆ ದೇಸಿ ತಿಂಡಿ ತಿನಿಸುಗಳ ಸ್ಟಾಲ್, ಪುಸ್ತಕ ಭಂಡಾರ, ಬಿಸಿ ಬಿಸಿ ಕಬ್ಬಿನ ಹಾಲಿನ ದೋಸೆ, ದೇಸಿ ಗೋಜನ್ಯ ವಸ್ತುಗಳ ಸ್ಟಾಲ್, ಖಾದಿ ಭಂಡಾರ, ಹಲವು ಅಂಗಡಿಗಳು ಆಕರ್ಷಿಸುತ್ತಿವೆ. ಮುಂಜಾನೆಯ ಅವಧಿಯಲ್ಲಿ ಶ್ರೀ ಸುಧೀಂದ್ರ ವಿಷ್ಣುತೀರ್ಥ ಪ್ರಭುಪಾದರು ಮಾವಿನಕಟ್ಟೆಯವರ ಉಪಸ್ಥಿತಿಯಲ್ಲಿ ಚಂದ್ರಶೇಖರ ಎಂ ಭಟ್ ಮುಂಬೈ ಇವರಿಂದ ಕಾಮಧೇನು ಯಾಗ ಹಾಗೂ ಆಡಳಿತ ಸಮಿತಿಯ ವತಿಯಿಂದ ಸಮಸ್ತ ಮಾತೆಯರ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಕಾಮಧೇನು ಯಾಗವನ್ನ ಕೈಗೊಳ್ಳಲಾಗಿತ್ತು. ರಾಜಾರಾಮ್ ಭಟ್ ಮೂರೂರು ಇವರು ಈ ಸಂಘಟನೆಯ ನೇತೃತ್ವವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ವರವ ಕೊಡು ಕೊಡದಿರು ಕೃಪಾಕರಿ, ಬೇರೆ ದೈವವ ಬೇಡೆನು, ಬೇರೆ ದೈವವ ಬೇಡೆನು. ನೂರು ಬಂಧುಗಳಿರಲಿ ತಾಯಿಯ, ನೂರು ಬಂಧುಗಳಿರಲಿ ತಾಯಿಯ, ಹೊರತು ಯಾರನು.
Canara Plus News, Kumta.